ಶರಾವತಿಯ ಹಿನ್ನೀರು ಜನರ ಬದುಕನ್ನ ಮುಳುಗಿಸಿತ್ತು. ಇಲ್ಲಿನ ಜನ ತಮಗೆ ಮೂಲ ಸೌಕರ್ಯಕ್ಕಾಗಿ ಪರಿತಪಿಸ್ತಾ ಇದ್ರು. ನಿರಂತರವಾದಂಥ ಹೋರಾಟ. ಈ ಹೋರಾಟದಲ್ಲಿ ಭಾಗಿಯಾದಂಥ ಆನಾ ಚಂದ್ರಶೇಖರ್ ಅವರು ನನ್ನ ಜೊತೆಲಿದ್ದಾರೆ, ಅವ್ರು ಮಾತಾಡಿಸ್ತೀನಿ. ಈ ಒಂದು ಬ್ರಿಡ್ಜ್ಗೋಸ್ಕರ ಕಂಡ ಕನಸು, ಕಂಡ ಕಣ್ಗಳು, ಅಥವಾ ಇದಕ್ಕಾಗಿ ಸವಸಿದಂಥ ಚಪ್ಪಲಿ, ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ ಬಿಡಿ. ಅಂಥವರಲ್ಲಿ ಅವರು ಕೂಡ ಒಬ್ರು. ಈ ಒಂದು ಬ್ರಿಡ್ಜ್ಗಾಗಿ ಒಂದು ಹಾಡನ್ನೇ ಹಾಡಿದ್ದಾರೆ ಅವರು. ಈ ಈ ನಮ್ಮ ಯಾರಿದ್ದಾರೆ ನಮ್ಮ ಸರ್ಕಾರ, ಅವರ ಕಣ್ ತೆರೆಸೋದಕ್ಕೆ ಅವ್ರನ್ನ ಮಾತಾಡಿಸ್ತೀನಿ ಇವತ್ತು ನಾನು. ಸರ್ ಹೇಳಿ, ಆನಾ ಚಂದ್ರಶೇಖರ್ ಅವರೇ, ಇವತ್ತೆಷ್ಟು ಸಾರ್ಥಕತೆ ಇದೆ ತಮಗೆ, ತಮ್ಮ ಹೋರಾಟಕ್ಕೊಂದು ಫಲ ಸಿಕ್ಕಿದೆ ಇವತ್ತು?
ಇವತ್ತು ಕರೂರು ಹೋಬಳಿಯ ಜನ ಒಂದು ಐತಿಹಾಸಿಕ ಕ್ಷಣ ಅಂತೇಳಿ ನಾನು ಇವತ್ತು ಭಾವಿಸ್ತೇನೆ. ಯಾಕಂತ ಹೇಳಿದ್ರೆ ಐವತ್ತು ವರ್ಷದ ಕನಸದು, ಸೇತುವೆ ಆಗಬೇಕು ಸೇತುವೆ ಆಗಬೇಕು ಅಂತೇಳಿ. ಬದಲಾದ ಕಾಲಘಟ್ಟದಲ್ಲಿ ಅನೇಕ ಸರ್ಕಾರಗಳು ಬದಲಾವಣೆ ಆಯಿತು, ಆದರೂ ಕೂಡ ಆ ಒಂದು ಸೇತುವೆ ಆಗಿರಲಿಲ್ಲ. ತದನಂತರ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗ ಅದಕ್ಕೆ ಒಂದು ಶಂಕುಸ್ಥಾಪನೆ ಮಾಡಿದ್ರು. ಅದು ತುಂಬ ಖುಷಿ ಇದೆ. ಮತ್ತು ಕರೂರು ಹೋಬಳಿ ಪರವಾಗಿ ಅವರಿಗೆ ನಾವು ತುಂಬ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀವಿ. ಆ ನಂತರ ನಮ್ಮ ಸರ್ಕಾರ ಲೆವೆಲಲ್ಲಿ ರಾಜ್ಯ ಸರ್ಕಾರ ಸಿದ್ದರಾಮಯ್ಯವರು ಕೂಡ ಅದಕ್ಕೆ ಬೇಗ ಅದಕ್ಕೆ ಒಂದು ಚಾಲನೆ ಕೊಟ್ಟರು, ವೇಗ ಕೊಟ್ಟರು.
ಎಲ್ಲರ ಎಲ್ಲರ ಒಂದು ಆ, ಏನು ಕಾಂಟ್ರಿಬ್ಯೂಷನ್ ಕೂಡ ಇದರಲ್ಲಿದೆ.
ಹೌದು ಹೌದು, ಕಾಂಟ್ರಿಬ್ಯೂಷನ್ ಇದೆ.
ತಾವು ಇದಕ್ಕೊಂದು ಹಾಡು ಬರೆದು ಹಾಡಿದ್ರಿ ಅನ್ನೋದು ಕೇಳ್ಪಟ್ಟೆ ನಾನು, ಅದನ್ನ ಹಾಡಿ ಸರ್.
Okay sir. ಸೇತುವೆ ಬಂತಣ್ಣ ನಮಗೆ ಸೇತುವೆ ಬಂತಣ್ಣ, ಸೇತುವೆ ಬಂತು ಸಂತಸ ತಂತು ಸೇತುವೆ ಬಂತಣ್ಣ, ಸೇತುವೆ ಬಂತು ಸಂತಸ ತಂತು ಸೇತುವೆ ಬಂತಣ್ಣ. ಎಲ್ಲೆಲ್ಲೂ ನೋಡು ನೀರು ಮಧ್ಯದಲ್ಲಿ ಸಿಗಂದೂರು, ಎಲ್ಲೆಲ್ಲೂ ನೋಡು ನೀರು ಮಧ್ಯದಲ್ಲಿ ಸಿಗಂದೂರು, ಬರುವರು ಭಕ್ತರು ಸಾವಿರಾರು ನೀ ಬಿಟ್ಟರೆ ನಮಗೆ ಇನ್ಯಾರು, ಬರುವರು ಭಕ್ತರು ಸಾವಿರಾರು ನೀ ಬಿಟ್ಟರೆ ನಮಗೆ ಇನ್ಯಾರು. ಸೇತುವೆ ಬಂತಣ್ಣ ನಮಗೆ ಸೇತುವೆ ಬಂತಣ್ಣ, ಸೇತುವೆ ಬಂತು ಸಂತಸ ತಂತು ಸೇತುವೆ ಬಂತಣ್ಣ, ಸೇತುವೆ ಬಂತು ಸಂತಸ ತಂತು ಸೇತುವೆ ಬಂತಣ್ಣ. ಹತ್ತೊಂಬತ್ತು ಪಿಲ್ಲಾರು ನೋಡಲು ಈಗ ಬಲು ಜೋರು, ಹತ್ತೊಂಬತ್ತು ಪಿಲ್ಲಾರು ನೋಡಲು ಈಗ ಬಲು ಜೋರು, ಆಗಿದೆ ಸೇತುವೆಯ ಕನಸು ಮೋದಿಯವರನು ನೀ ನೆನಸು, ಆಗಿದೆ ಸೇತುವೆಯ ಕನಸು ಮೋದಿಯವರನು ನೀ ನೆನಸು. ಸೇತುವೆ ಬಂತಣ್ಣ ನಮಗೆ ಸೇತುವೆ ಬಂತಣ್ಣ, ಸೇತುವೆ ಬಂತು ಸಂತಸ ತಂತು ಸೇತುವೆ ಬಂತಣ್ಣ, ಸೇತುವೆ ಬಂತು ಸಂತಸ ತಂತು ಸೇತುವೆ ಬಂತಣ್ಣ. ಐವತ್ತು ವರ್ಷದ ಕನಸುಗಳ ಸೇತುವೆ ಬೆಸೆಯಿತು ಮನಸ್ಸುಗಳ, ಐವತ್ತು ವರ್ಷದ ಕನಸುಗಳ ಸೇತುವೆ ಬೆಸೆಯಿತು ಮನಸ್ಸುಗಳ, ಬೇಡ ಪಕ್ಷದ ಒಳಜಗಳ ಸೇತುವೆ ಆಯ್ತು ಸಮ್ಮೇಳ.
ಶರಾವತಿಯ ಹಿನ್ನೀರು ಜನರ ಬದುಕನ್ನ ಮುಳುಗಿಸಿತ್ತು. ಇಲ್ಲಿನ ಜನ ತಮಗೆ ಮೂಲ ಸೌಕರ್ಯಕ್ಕಾಗಿ ಪರಿತಪಿಸ್ತಾ ಇದ್ರು. ನಿರಂತರವಾದಂತ ಹೋರಾಟ. ಈ ಹೋರಾಟದಲ್ಲಿ ಭಾಗಿಯಾದಂತ ಆನಾ ಚಂದ್ರಶೇಖರ್ ಅವರು ನನ್ನ ಜೊತೆಲಿದ್ದಾರೆ, ಅವ್ರು ಮಾತಾಡಿಸ್ತೀನಿ. ಈ ಒಂದು ಬ್ರಿಡ್ಜ್ಗೋಸ್ಕರ ಕಂಡ ಕನಸು, ಕಂಡ ಕಣ್ಗಳು ಅಥವಾ ಇದಕ್ಕಾಗಿ ಸವಸಿದಂತ ಚಪ್ಪಲಿ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ ಬಿಡಿ. ಅಂಥವರಲ್ಲಿ ಅವರು ಕೂಡ ಒಬ್ರು. ಈ ಒಂದು ಬ್ರಿಡ್ಜ್ಗಾಗಿ ಒಂದು ಹಾಡನ್ನೇ ಹಾಡಿದ್ದಾರೆ ಅವರು. ಈ ಈ ನಮ್ಮ ಯಾರಿದ್ದಾರೆ ನಮ್ಮ ಸರ್ಕಾರ, ಅವರ ಕಣ್ ತೆರೆಸೋದಕ್ಕೆ ಅವ್ರನ್ನ ಮಾತಾಡಿಸ್ತೀನಿ ಇವತ್ತು ನಾನು. ಸರ್ ಹೇಳಿ ಆನಾ ಚಂದ್ರಶೇಖರ್ ಅವರೇ, ಇವತ್ತೆಷ್ಟು ಸಾರ್ಥಕತೆ ಇದೆ ತಮಗೆ, ತಮ್ಮ ಹೋರಾಟಕ್ಕೊಂದು ಫಲ ಸಿಕ್ಕಿದೆ ಇವತ್ತು?
ಇವತ್ತು ಕರೂರು ಹೋಬಳಿಯ ಜನ ಒಂದು ಐತಿಹಾಸಿಕ ಕ್ಷಣ ಅಂತೇಳಿ ನಾನು ಇವತ್ತು ಭಾವಿಸ್ತೇನೆ. ಯಾಕಂತ ಹೇಳಿದ್ರೆ ಐವತ್ತು ವರ್ಷದ ಕನಸದು, ಸೇತುವೆ ಆಗಬೇಕು ಸೇತುವೆ ಆಗಬೇಕು ಅಂತೇಳಿ. ಬದಲಾದ ಕಾಲಘಟ್ಟದಲ್ಲಿ ಅನೇಕ ಸರ್ಕಾರಗಳು ಬದಲಾವಣೆ ಆಯಿತು, ಆದರೂ ಕೂಡ ಆ ಒಂದು ಸೇತುವೆ ಆಗಿರಲಿಲ್ಲ. ತದನಂತರ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗ ಅದಕ್ಕೆ ಒಂದು ಶಂಕುಸ್ಥಾಪನೆ ಮಾಡಿದ್ರು. ಅದು ತುಂಬ ಖುಷಿ ಇದೆ. ಮತ್ತು ಕರೂರು ಹೋಬಳಿ ಪರವಾಗಿ ಅವರಿಗೆ ನಾವು ತುಂಬ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀವಿ. ಆ ನಂತರ ನಮ್ಮ ಸರ್ಕಾರದ ಲೆವೆಲಲ್ಲಿ ರಾಜ್ಯ ಸರ್ಕಾರ ಸಿದ್ದರಾಮಯ್ಯವರು ಕೂಡ ಅದಕ್ಕೆ ಬೇಗ ಅದಕ್ಕೆ ಒಂದು ಚಾಲನೆ ಕೊಟ್ಟರು, ವೇಗ ಕೊಟ್ಟರು.
ಬೇಗ ಕೊಟ್ಟರು. ಎಲ್ಲರ ಎಲ್ಲರ ಒಂದು ಆ, ಏನು ಕಾಂಟ್ರಿಬ್ಯೂಷನ್ ಕೂಡ ಇದರಲ್ಲಿದೆ.
ಹೌದು ಹೌದು, ಕಾಂಟ್ರಿಬ್ಯೂಷನ್ ಇದೆ.
ತಾವು ಇದಕ್ಕೊಂದು ಹಾಡು ಬರೆದು ಹಾಡಿದ್ರಿ ಅನ್ನೋದು ಕೇಳ್ಪಟ್ಟೆ ನಾನು, ಅದನ್ನ ಹಾಡಿ ಸರ್.
Okay sir. ಸೇತುವೆ ಬಂತಣ್ಣ ನಮಗೆ, ಸೇತುವೆ ಬಂತಣ್ಣ, ಸೇತುವೆ ಬಂತು ಸಂತಸ ತಂತು, ಸೇತುವೆ ಬಂತಣ್ಣ, ಸೇತುವೆ ಬಂತು ಸಂತಸ ತಂತು, ಸೇತುವೆ ಬಂತಣ್ಣ. ಎಲ್ಲೆಲ್ಲೂ ನೋಡು ನೀರು, ಮಧ್ಯದಲ್ಲಿ ಸಿಗಂದೂರು, ಎಲ್ಲೆಲ್ಲೂ ನೋಡು ನೀರು, ಮಧ್ಯದಲ್ಲಿ ಸಿಗಂದೂರು, ಬರುವರು ಭಕ್ತರು ಸಾವಿರಾರು, ನೀ ಬಿಟ್ಟರೆ ನಮಗೆ ಇನ್ಯಾರು, ಬರುವರು ಭಕ್ತರು ಸಾವಿರಾರು, ನೀ ಬಿಟ್ಟರೆ ನಮಗೆ ಇನ್ಯಾರು. ಸೇತುವೆ ಬಂತಣ್ಣ ನಮಗೆ, ಸೇತುವೆ ಬಂತಣ್ಣ, ಸೇತುವೆ ಬಂತು ಸಂತಸ ತಂತು, ಸೇತುವೆ ಬಂತಣ್ಣ, ಸೇತುವೆ ಬಂತು ಸಂತಸ ತಂತು, ಸೇತುವೆ ಬಂತಣ್ಣ. ಹತ್ತೊಂಬತ್ತು ಪಿಲ್ಲಾರು ನೋಡಲು ಈಗ ಬಲು ಜೋರು, ಹತ್ತೊಂಬತ್ತು ಪಿಲ್ಲಾರು ನೋಡಲು ಈಗ ಬಲು ಜೋರು, ಆಗಿದೆ ಸೇತುವೆ ಯಾಕನಸು, ಮೋದಿಯವರನು ನೀ ನೆನಸು, ಆಗಿದೆ ಸೇತುವೆ ಯಾಕನಸು, ಮೋದಿಯವರನು ನೀ ನೆನಸು. ಸೇತುವೆ ಬಂತಣ್ಣ ನಮಗೆ, ಸೇತುವೆ ಬಂತಣ್ಣ, ಸೇತುವೆ ಬಂತು ಸಂತಸ ತಂತು, ಸೇತುವೆ ಬಂತಣ್ಣ, ಸೇತುವೆ ಬಂತು ಸಂತಸ ತಂತು, ಸೇತುವೆ ಬಂತಣ್ಣ. ಐವತ್ತು ವರ್ಷದ ಕನಸುಗಳ ಸೇತುವೆ ಬೆಸೆಯಿತು ಮನಸ್ಸುಗಳ, ಐವತ್ತು ವರ್ಷದ ಕನಸುಗಳ ಸೇತುವೆ ಬೆಸೆಯಿತು ಮನಸ್ಸುಗಳ, ಬೇಡ ಪಕ್ಷದ ಒಳಜಗಳ, ಸೇತುವೆ ಆಯ್ತು ಸಮ್ಮೆ.
ಶರಾವತಿಯ ಹಿನ್ನೀರು ಜನರ ಬದುಕನ್ನ ಮುಳುಗಿಸಿತ್ತು. ಇಲ್ಲಿನ ಜನ ತಮಗೆ ಮೂಲ ಸೌಕರ್ಯಕ್ಕಾಗಿ ಪರಿತಪಿಸ್ತಾ ಇದ್ರು. ನಿರಂತರವಾದಂತ ಹೋರಾಟ. ಈ ಹೋರಾಟದಲ್ಲಿ ಭಾಗಿಯಾದಂತ ಆನಾ ಚಂದ್ರಶೇಖರ್ ಅವರು ನನ್ನ ಜೊತೆಲಿದ್ದಾರೆ, ಅವ್ರು ಮಾತಾಡಿಸ್ತೀನಿ. ಈ ಒಂದು ಬ್ರಿಡ್ಜ್ಗೋಸ್ಕರ ಕಂಡ ಕನಸು, ಕಂಡ ಕಣ್ಗಳು ಅಥವಾ ಇದಕ್ಕಾಗಿ ಸವಸಿದಂತ ಚಪ್ಪಲಿ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ ಬಿಡಿ. ಅಂಥವರಲ್ಲಿ ಅವರು ಕೂಡ ಒಬ್ರು. ಈ ಒಂದು ಬ್ರಿಡ್ಜ್ಗಾಗಿ ಒಂದು ಹಾಡನ್ನೇ ಹಾಡಿದ್ದಾರೆ ಅವರು. ಈ ಈ ನಮ್ಮ ಯಾರಿದ್ದಾರೆ ನಮ್ಮ ಸರ್ಕಾರ, ಅವರ ಕಣ್ ತೆರೆಸೋದಕ್ಕೆ ಅವ್ರನ್ನ ಮಾತಾಡಿಸ್ತೀನಿ ಇವತ್ತು ನಾನು. ಸರ್ ಹೇಳಿ, ಆನಾ ಚಂದ್ರಶೇಖರ್ ಅವರೇ, ಇವತ್ತೆಷ್ಟು ಸಾರ್ಥಕತೆ ಇದೆ ತಮಗೆ, ತಮ್ಮ ಹೋರಾಟಕ್ಕೊಂದು ಫಲ ಸಿಕ್ಕಿದೆ ಇವತ್ತು?
ಇವತ್ತು ಕರೂರು ಹೋಬಳಿಯ ಜನ ಒಂದು ಐತಿಹಾಸಿಕ ಕ್ಷಣ ಅಂತೇಳಿ ನಾನು ಇವತ್ತು ಭಾವಿಸ್ತೇನೆ. ಯಾಕಂತ ಹೇಳಿದ್ರೆ ಐವತ್ತು ವರ್ಷದ ಕನಸದು, ಸೇತುವೆ ಆಗಬೇಕು ಸೇತುವೆ ಆಗಬೇಕು ಅಂತೇಳಿ. ಬದಲಾದ ಕಾಲಘಟ್ಟದಲ್ಲಿ ಅನೇಕ ಸರ್ಕಾರಗಳು ಬದಲಾವಣೆ ಆಯಿತು, ಆದರೂ ಕೂಡ ಆ ಒಂದು ಸೇತುವೆ ಆಗಿರಲಿಲ್ಲ. ತದನಂತರ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗ ಅದಕ್ಕೆ ಒಂದು ಶಂಕುಸ್ಥಾಪನೆ ಮಾಡಿದ್ರು. ಅದು ತುಂಬ ಖುಷಿ ಇದೆ. ಮತ್ತು ಕರೂರು ಹೋಬಳಿ ಪರವಾಗಿ ಅವರಿಗೆ ನಾವು ತುಂಬ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀವಿ. ಆ ನಂತರ ನಮ್ಮ ಸರ್ಕಾರ ಲೆವೆಲಲ್ಲಿ ರಾಜ್ಯ ಸರ್ಕಾರ ಸಿದ್ದರಾಮಯ್ಯವರು ಕೂಡ ಅದಕ್ಕೆ ಬೇಗ ಅದಕ್ಕೆ ಒಂದು ಚಾಲನೆ ಕೊಟ್ಟರು, ವೇಗ ಕೊಟ್ಟರು.
ಬೇಗ ಕೊಟ್ಟರು. ಎಲ್ಲರ ಎಲ್ಲರ ಒಂದು ಆ, ಏನು ಕಾಂಟ್ರಿಬ್ಯೂಷನ್ ಕೂಡ ಇದರಲ್ಲಿದೆ.
ಹೌದು ಹೌದು, ಕಾಂಟ್ರಿಬ್ಯೂಷನ್ ಇದೆ.
ತಾವು ಇದಕ್ಕೊಂದು ಹಾಡು ಬರೆದು ಹಾಡಿದ್ರಿ ಅನ್ನೋದು ಕೇಳ್ಪಟ್ಟೆ ನಾನು, ಅದನ್ನ ಹಾಡಿ ಸರ್.
Okay sir. ಸೇತುವೆ ಬಂತಣ್ಣ ನಮಗೆ ಸೇತುವೆ ಬಂತಣ್ಣ, ಸೇತುವೆ ಬಂತು ಸಂತಸ ತಂತು, ಸೇತುವೆ ಬಂತಣ್ಣ, ಸೇತುವೆ ಬಂತು ಸಂತಸ ತಂತು, ಸೇತುವೆ ಬಂತಣ್ಣ. ಎಲ್ಲೆಲ್ಲೂ ನೋಡು ನೀರು ಮಧ್ಯದಲ್ಲಿ ಸಿಗಂದೂರು, ಎಲ್ಲೆಲ್ಲೂ ನೋಡು ನೀರು ಮಧ್ಯದಲ್ಲಿ ಸಿಗಂದೂರು, ಬರುವರು ಭಕ್ತರು ಸಾವಿರಾರು, ನೀ ಬಿಟ್ಟರೆ ನಮಗೆ ಇನ್ಯಾರು, ಬರುವರು ಭಕ್ತರು ಸಾವಿರಾರು, ನೀ ಬಿಟ್ಟರೆ ನಮಗೆ ಇನ್ಯಾರು, ಸೇತುವೆ ಬಂತಣ್ಣ ನಮಗೆ ಸೇತುವೆ ಬಂತ.
ಶರಾವತಿಯ ಹಿನ್ನೀರು ಜನರ ಬದುಕನ್ನ ಮುಳುಗಿಸಿತ್ತು. ಇಲ್ಲಿನ ಜನ ತಮಗೆ ಮೂಲ ಸೌಕರ್ಯಕ್ಕಾಗಿ ಪರಿತಪಿಸ್ತಾ ಇದ್ರು. ನಿರಂತರವಾದಂತ ಹೋರಾಟ. ಈ ಹೋರಾಟದಲ್ಲಿ ಭಾಗಿಯಾದಂತ ಆನಾ ಚಂದ್ರಶೇಖರ್ ಅವರು ನನ್ನ ಜೊತೆಲಿದ್ದಾರೆ, ಅವ್ರು ಮಾತಾಡಿಸ್ತೀನಿ. ಈ ಒಂದು ಬ್ರಿಡ್ಜ್ಗೋಸ್ಕರ ಕಂಡ ಕನಸು, ಕಂಡ ಕಣ್ಗಳು ಅಥವಾ ಇದಕ್ಕಾಗಿ ಸವಸಿದಂತ ಚಪ್ಪಲಿ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ ಬಿಡಿ. ಅಂಥವರಲ್ಲಿ ಅವರು ಕೂಡ ಒಬ್ರು. ಈ ಒಂದು ಬ್ರಿಡ್ಜ್ಗಾಗಿ ಒಂದು ಹಾಡನ್ನೇ ಹಾಡಿದ್ದಾರೆ ಅವರು. ಈ ಈ ನಮ್ಮ ಯಾರಿದ್ದಾರೆ ನಮ್ಮ ಸರ್ಕಾರ, ಅವರ ಕಣ್ ತೆರೆಸೋದಕ್ಕೆ ಅವ್ರನ್ನ ಮಾತಾಡಿಸ್ತೀನಿ ಇವತ್ತು ನಾನು. ಸರ್ ಹೇಳಿ, ಆರ್ ಚಂದ್ರಶೇಖರ್ ಅವರೇ, ಇವತ್ತೆಷ್ಟು ಸಾರ್ಥಕತೆ ಇದೆ ತಮಗೆ, ತಮ್ಮ ಹೋರಾಟಕ್ಕೊಂದು ಫಲ ಸಿಕ್ಕಿದೆ ಇವತ್ತು.
ಇವತ್ತು ಕರೂರು ಹೋಬಳಿಯ ಜನ ಒಂದು ಐತಿಹಾಸಿಕ ಕ್ಷಣ ಅಂತೇಳಿ ನಾನು ಇವತ್ತು ಭಾವಿಸ್ತೇನೆ. ಯಾಕಂತ ಹೇಳಿದ್ರೆ ಐವತ್ತು ವರ್ಷದ ಕನಸದು, ಸೇತುವೆ ಆಗಬೇಕು ಸೇತುವೆ ಆಗಬೇಕು ಅಂತೇಳಿ. ಬದಲಾದ ಕಾಲಘಟ್ಟದಲ್ಲಿ ಅನೇಕ ಸರ್ಕಾರಗಳು ಬದಲಾವಣೆ ಆಯಿತು, ಆದರೂ ಕೂಡ ಆ ಒಂದು ಸೇತುವೆ ಆಗಿರಲಿಲ್ಲ. ತದನಂತರ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗ ಅದಕ್ಕೆ ಒಂದು ಶಂಕುಸ್ಥಾಪನೆ ಮಾಡಿದ್ರು. ಅದು ತುಂಬ ಖುಷಿ ಇದೆ. ಮತ್ತು ಕರೂರು ಹೋಬಳಿ ಪರವಾಗಿ ಅವರಿಗೆ ನಾವು ತುಂಬ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀವಿ. ಆ ನಂತರ ನಮ್ಮ ಸರ್ಕಾರ ಲೆವೆಲಲ್ಲಿ ರಾಜ್ಯ ಸರ್ಕಾರ ಸಿದ್ದರಾಮಯ್ಯವರು ಕೂಡ ಅದಕ್ಕೆ ಬೇಗ ಅದಕ್ಕೆ ಒಂದು ಚಾಲನೆ ಕೊಟ್ಟರು, ವೇಗ ಕೊಟ್ಟರು.
ಬೇಗ ಕೊಟ್ಟರು. ಎಲ್ಲರ ಎಲ್ಲರ ಒಂದು ಆ, ಏನು ಕಾಂಟ್ರಿಬ್ಯೂಷನ್ ಕೂಡ ಇದರಲ್ಲಿದೆ.
ಹೌದು ಹೌದು, ಕಾಂಟ್ರಿಬ್ಯೂಷನ್ ಇದೆ.
ತಾವು ಇದಕ್ಕೊಂದು ಹಾಡು ಬರೆದು ಹಾಡಿದ್ರಿ ಅನ್ನೋದು ಕೇಳ್ಪಟ್ಟೆ ನಾನು, ಅದನ್ನ ಹಾಡಿ ಸರ್.
Okay sir. ಸೇತುವೆ ಬಂತಣ್ಣ ನಮಗೆ ಸೇತುವೆ ಬಂತಣ್ಣ, ಸೇತುವೆ ಬಂತು ಸಂತಸ ತಂತು ಸೇತುವೆ ಬಂತಣ್ಣ, ಸೇತುವೆ ಬಂತು ಸಂತಸ ತಂತು ಸೇತುವೆ ಬಂತಣ್ಣ, ಎಲ್ಲೆಲ್ಲೂ ನೋಡು ನೀರು.